ಹಾಯ್, ಹಲೋ, ನಮಸ್ಕಾರ. ನಾನು ಸಿನಿಮಾ ಮತ್ತು ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. ಸಮಸ್ತ ಕರ್ನಾಟಕ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಇವತ್ತು ಒಂದು ವಿಶೇಷವಾದ ದಿನ. ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ಗೆ ನಮ್ಮ ಆತ್ಮೀಯ ಸ್ನೇಹಿತರಾದ ಸಿದ್ಧಲಿಂಗು ಮತ್ತೆ ಬಸವರಾಜ್ ಅವರು ಬಂದಿದ್ದಾರೆ. ಅವರಿಗೆ ಸನ್ನಿಧಿ ಇನ್ಸ್ಟಿಟ್ಯೂಟ್ ತಂಡದಿಂದ ಆತ್ಮೀಯ ಆತ್ಮೀಯ ಸ್ವಾಗತವನ್ನು ಬಯಸಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಒಂದು ಕಿರು ಸನ್ಮಾನ ಮಾಡಬೇಕು ನಮ್ಮ ಆ, ಸಿದ್ಧಲಿಂಗ ಅವ್ರು ಬಸವರಾಜ್ ಅಂತ ಕೇಳ್ಕೊಳ್ತೀನಿ. ಹಂಗೆ ಹೂನಾರದ ಸನ್ಮಾನ ಮಾಡಿ ಅಂತ ನಮ್ಮ ಆ ಸ್ನೇಹಿತರು ಕೇಳ್ಕೊಳ್ತೀನಿ. ದಯವಿಟ್ಟು ಸನ್ಮಾನ ಮಾಡಿ ಪ್ಲೀಸ್. Thank you. ಸರಿ, ಶಾಲೆ ನೋಡಿ. ಹಾಗೆ ಫಸ್ಟ್ ಶಾಲಾ. Okay, ready. Hi, hello, ನಮಸ್ಕಾರ. ನಾನು ಸಿನಿಮಾ ಮತ್ತೆ ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳ ನಟನೆ ಮಾಡಿದ್ದೀನಿ. ಹಲವಾರು ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ಸಮಸ್ತ ಕರ್ನಾಟಕ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತೊಂದು ವಿಶೇಷವಾದ ದಿನ. ಅದು ಏನು ಅಂತ ಕೇಳ್ತಾ ಇದ್ದೀರಾ? ನಮ್ಮ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ಗೆ ಬಿಜಾಪುರದಿಂದ ನಮ್ಮ ಆತ್ಮೀಯ ಸ್ನೇಹಿತರಾದ ಆ ಸಿದ್ಧಲಿಂಗು ಸರ್ ಮತ್ತೆ ಇವರು ಗೊತ್ತಲ್ಲ ಬಸವರಾಜ್ ಅವರು ಬಂದಿದ್ದಾರೆ. ಯಾರು ಗೊತ್ತಿಲ್ಲ ಹೇಳಿ, ಇವರು ಬಿಜಾಪುರದಲ್ಲಿ ಯೂಟ್ಯೂಬ್ ಪ್ರತಿಯೊಂದು ಯೂಟ್ಯೂಬ್ ಚಾನೆಲ್ ಫೇಮಸ್ ಆಗಿರೋರು. ತುಂಬಾ ತುಂಬಾನೇ ಖುಷಿ ಆಯ್ತು. ನಮ್ಮ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ಬಂದಿದ್ದಾರೆ. ಅವರು ಒಂದು ನಾಲ್ಕು ಮಾತಾಡ್ಬೇಕು ಸನ್ನಿಧಿ ಇನ್ಸ್ಟಿಟ್ಯೂಟ್ ಬಗ್ಗೆ ಅಂತ ಒಂದು ರಿಕ್ವೆಸ್ಟ್ ಮಾಡಿದೆ. ನಾಲ್ಕು ಮಾತಾಡ್ತಾ ಇದ್ದಾರೆ. ದಯವಿಟ್ಟು ನಾಲ್ಕು ಮಾತಾಡಿ ಬಸವರಾಜ್ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಬಸವರಾಜ್ ಕಾಖಂಡಕಿ. ವಿಷಯ ಏನಪ್ಪಾ ಅಂತಂದ್ರ, ಆ, ನಾನು ಬಿಜಾಪುರಲ್ಲಿ ಇದ್ದಾಗಲೇ ಅರವಿಂದ್ ಸರ್ ನನಗ ನಾಲ್ಕರಿಂದ ಐದು ಸರಿ ಫೋನ್ ಮಾಡಿ, ನೀನೊಬ್ಬ ಒಳ್ಳೆಯ ಕಲಾವಿದ ಆಗಿ ಇನ್ನೂ ನೀ ಬೆಳಿಬೇಕು, ಆ ಧಾರಾವಾಹಿ ಆಗ್ಲಿ ಆ ಸಿನಿಮಾದಾಗ್ಲಿ ಆಗ್ಲಿ ನಿನಗ ಚಾನ್ಸ್ ಕೊಡಿಸ್ತೀನಿ ಬಾ ಅಂತ ಹೇಳಿ ನಾನು ಕರೆಸಿದ್ರು. ಕರೆಸಿ ನನ್ಗ ನನಗ ಮತ್ತ ನಮ್ಮ ಸಿದ್ಧಲಿಂಗ ಅವ್ರಿಗೆ ತುಂಬಾ ಗೌರವದಿಂದ ನಮ್ಗ ಬಹಳ ಕಿಮ್ಮತ್ ಕೊಟ್ಟ ನಮ್ಗ ಸ್ವಾಗತಿಸಿದ್ರು. ಆ, ನಾವಿಲ್ಲಿ ಆ, ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ಗೆ ಬಂದಿದ್ದೆವು. ಆ, ಈ ನಾವು ಬರೇ ಯೂಟ್ಯೂಬ್ ಮಾಡ್ತೇವೆ, ಆದ್ರೆ ಬರೀ ಯೂಟ್ಯೂಬ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳೆಸ್ಬೇಕಂತೇಳಿ ನಮ್ಗೆ ಅರವಿಂದ್ ಸರ್ ನಮ್ಗೆ ಬಹಳ ಅಂದ್ರೆ ಬಹಳ ನಮ್ಮ ಸಲುವಾಗಿ ನಮ್ಗೆ ಬಹಳ ಶ್ರಮ ಪಡ್ಲಾಕತ್ತಾರ. ಆ ಉತ್ತರ ಕರ್ನಾಟಕದ ಜನ ಒಂದು ಬೆಳಿಬೇಕನ್ನೋ ಅವ್ರದ್ದು ಮನೋಭಾವನೆ. ಅದಕ್ಕೆ ದಯವಿಟ್ಟು ಯಾರಿಗೇ ಆಗಿರ್ಲಿ, ಉತ್ತರ ಕರ್ನಾಟಕದವ್ರಿಗೆ ಆ ಸಿನಿಮಾದಲ್ಲಿ ಆಗ್ಲಿ ಧಾರಾವಾಹಿಗಳಲ್ಲಿ ಆಗ್ಲಿ ಯಾರ ಆ, ಮಾಡ್ಬೇಕು ಅಂತೇಳಿ ಆಸಕ್ತಿ ಇದ್ರೆ ಆ, ಕೆಳಗಡೆ ನಂಬರ್ ಬರ್ತೈತಿ, ಅರವಿಂದ್ ಸರ್ ನಂಬರ್ ಐತಿ, ಅರವಿಂದ್ ಸರ್ನ ಕಾಂಟ್ಯಾಕ್ಟ್ ಮಾಡ್ರಿ. ಆ, ಅರವಿಂದ್ ಸರ್ ಕಾಂಟ್ಯಾಕ್ಟ್ ಮಾಡಿದ್ರ ಅಂದ್ರ ಇಲ್ಲಿ ಬಂದ್ರ ಅಂದ್ರ ನಿಮ್ಗ ಒಂದು ತರಬೇತಿನೂ ಕೊಡ್ತಾರ. ಆದ್ರ ನಿಮಗ ತರಬೇತಿ ನಿಮ್ಗೆ ಇದ್ರೂನು ಡೈರೆಕ್ಟ್ ಚಾನ್ಸ್ ಕೊಡ್ತಾರ. ಆ ಒಳ್ಳೆ ಕಲಾವಿದರು ಕೂಡ ಹೌದು. ಮತ್ತ ಅವ್ರು ಸಿನಿಮಾಗಳಲ್ಲಿ ಮಾಡ್ಯಾರ, ಧಾರಾವಾಹಿಗಳಲ್ಲಿ ಮಾಡ್ಯಾರ. ಆ ಅವ್ರದ್ದು ಹೆಂಗ ಕ್ಯಾರೆಕ್ಟರ್ ಐತಪ್ಪ ಅಂತಂದ್ರ, ತಾವು ಬೆಳೆದಲ್ದ ನಮ್ಮನ್ನ ಬೆಳೆಸಿ ಬೆಳಿಬೇಕು ಅನ್ನೋದು ಅವ್ರದೇ ಉದ್ದೇಶ. ನಮ್ಮಂತವ್ರನ್ನ ಬೆಳೆಸಿ ಬೆಳಿಬೇಕು ಅನ್ನೋ ಉದ್ದೇಶ ಅವ್ರದೈತಿ. ಅವ್ರು ಹೆಂಗದಾರ ಅನ್ನೋದು ನನಗ್ ಗೊತ್ತೈತಿ. ದಯವಿಟ್ಟು ನನ್ನ ಮಾತನ್ನ ನಂಬ್ರಿ. ದಯವಿಟ್ಟು ಕೆಳಗಡೆ ಬರೋ ನಂಬರ್ ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ರಿ. ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿರುವ ನಾಗರಬಾವಿಗೆ ಬರ್ರಿ. ಅವ್ರದ್ದು ಆಕ್ಟಿಂಗ್ ಸ್ಕೂಲ್ ಐತಿ. ಎಲ್ಲರೂ ಬಂದ ಆ ಇದನ್ನ ಉಪಯೋಗ ಮಾಡ್ಕೋಬೇಕಂತೇಳಿ ಉತ್ತರ ಕರ್ನಾಟಕದ ಜನತೆಗೆ ಆ, ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ.
ಆ ಒಂದ್ ನಿಮಿಷ. ಹಾಗೆ ಸಿ- ನಮ್ಮ ಸಿದ್ಧಲಿಂಗ ಅವರು ಒಂದ್ ಎರಡು ಮಾತಾಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you. ಮಾತಾಡಿ ಒಂದ್ ನಿಮಿಷ.
ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ಲಿಂಗ್ ಬಬಲೇಶ್ವರ ಅಂತ. ಬಸವನಾರಿಗೆ ಫೋನ್ ಮಾಡಿ ಅರವಿಂದ್ ಸರ್ ಮಾತಾಡಿದ್ರು. ಮಾತಾಡೋಟ್ಲೇನೆ ಅಂತ ಬನ್ನಿ ಅಂತಂದಾಗ ಬರೀ ಮುದುಕೋರ್ ಅಂತೇಳಿ ಸಿದ್ಲಿಂಗ್ ಬಸವಣ್ಣಾರ್ ಕರ್ಕೊಂಡು ಹೋದ್ರು. ಬಂದಿಂದ ತುಂಬಾ ಗೌರವಿಸಿ ನಮಗೆಲ್ಲಾ ತರ ಮಾಹಿತಿ ಹೇಳಿದ್ರು. ಯಾರಾದ್ರೂ ದಯವಿಟ್ಟು ಹಿಂಗ ಬಂದು ಇಲ್ಲಿ ಕಲಿಯೋರ್ ಇದ್ರ ಕಲೀರಿ. ಎಲ್ಲಾ ಆರ್ಕೆಸ್ಟ್ರಾ ಒಳಗ ಏನ್ ಬೇಕಾದ ಎಲ್ಲಾ ಕೊಡ್ತಾರ ಮಾಹಿತಿ ಅವರು. ಎಲ್ಲಾ ಧಾರಾವಾಹಿ ಒಳಗ, ಸಿನಿಮಾದಾಗ ಅಲ್ಲಿ ಎಲ್ಲಿ ಆದ್ರೂ ಯಾವ ಪಾತ್ರನು ಕೂಡ ಏನೋ ಅವ್ರಿಗೆ ಬರ್ಲಿಲ್ಲ ಅಂದ್ರು ಕೂಡ ಕಲಿಸಿ ತಿಳಿಸಿ ಹೇಳಿ ಎಲ್ಲಾನು ಕೊಡಿಸ್ತಾರೆ. ಆದ್ರಿಂದ ಎಲ್ಲಾರು ಬಂದು ಕಲೀರಿ ಅಂತೇಳಿ ನಮಸ್ಕಾರ.
ಕೇಳಿದ್ರಲ್ಲ ವೀಕ್ಷಕರೇ, ಹಾಗೆ ನಿಮ್ಮ ಉತ್ತರ ಕನ್ನಡ ಯಾರೇ ಇದ್ರು ಕಲೆಗೆ ಬೆಲೆ ಖಂಡಿತ Sannidhi cini institute ಅಲ್ಲಿ ಸಿಗುತ್ತೆ. ಇದು ಬರೀ ಆಕ್ಟಿಂಗ್ ಮಾತ್ರ ಅಲ್ಲ, ಡ್ಯಾನ್ಸ್ ಹೇಳ್ಕೊಡ್ತಾರೆ, ಸಿಂಗಿಂಗ್ ಹೇಳ್ಕೊಡ್ತಾರೆ, ಕರೋಕೆ ಹೇಳ್ಕೊಡ್ತಾರೆ, ಡೈರೆಕ್ಷನ್ ಹೇಳ್ಕೊಡ್ತಾರೆ, ಮತ್ತೆ ಫೈಟಿಂಗ್ ಹೇಳ್ಕೊಡ್ತಾರೆ, ಆ ಭರತನಾಟ್ಯ ಹೇಳ್ಕೊಡ್ತಾರೆ, ಡೈರೆಕ್ಷನ್ ಹೆಂಗ್ ಮಾಡೋದಂತ ಹೇಳ್ಕೊಡ್ತಾರೆ. ಪ್ರತಿಯೊಂದು ಕಲೆಗೆ ಏನೇನ್ ಬೇಕು ಎಲ್ಲಾನು ಹೇಳ್ಕೊಡ್ತಾರೆ. ನಿಮ್ಮಲ್ಲಿ ಯಾರು ಆಸಕ್ತಿ ಇದ್ರೆ ಬನ್ನಿ ಬನ್ನಿ ಬೆಂಗಳೂರಿಗೆ. ನಿಮ್ಗೆ ಏನ್ ಬೇಕು ಸಪೋರ್ಟ್ ನಾವು ಮಾಡ್ಕೊಡ್ತೀನಿ. ನಾನು ಒಂದು ಇನ್ನೂರ ಇಪ್ಪತ್ತು ಪಿಕ್ಚರ್ ಅಲ್ಲಿ ಆಕ್ಟಿಂಗ್ ಮಾಡಿದೀನಿ. ಹಲವಾರು ಸೀರಿಯಲ್ಗಳು ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದೀನಿ. ಬ್ರಹ್ಮಗಂಟೆ, ಏಟಿ ರೇಟು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಲ್ಯಾಣ, ಮನಸ್ಸಲ್ಲೇ ನಿನ್ನೆ, ಮಾಯಾ ಮೃಗ, ಮನಸ್ಸೆಲ್ಲ ನೀನೆ, ಗಂಡ ಹೆಂಡತಿ, ರಾಮಾಚಾರಿ, ಲಕ್ಷ್ಮೀ ನಿವಾಸ, ಇನ್ನು ಹಲವಾರು ಸೀರಿಯಲ್ಗಳ ಪ್ರೊಡಕ್ಷನ್ ಕೆಲಸ ಮಾಡಿದೀನಿ. ನನ್ನ ಅನುಭವ, ನಾವು ಮೂವತ್ತು ವರ್ಷದಿಂದ ಏನ್ ಕಷ್ಟಪಟ್ಟಿದೀವಿ, ಬರೀ ಮೂರ್ ತಿಂಗಳಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ಕೊಡ್ತೀವಿ. ಬನ್ನಿ, ಸಿನಿಮಾ ಲ್ಯಾಂಡ್ ಅಲ್ಲಿ ಏನಾರ ಸಾಧನೆ ಮಾಡ್ಬೇಕು ಅನ್ನೋ ಆಸಕ್ತಿ ಇದ್ರೆ ಈ ಕೆಳಗಡೆ ಬರ್ತಾ ಇದೆ ನಂಬರ್, ಫೋನ್ ಮಾಡಿ. ನಮ್ಮ ಹೆಚ್ಚಿನ ಡೀಟೇಲ್ಸ್ ಎಲ್ಲ ಕಳ್ಸ್ಕೊಡ್ತೀವಿ. ಆಸಕ್ತಿ ಇದ್ರೆ ಬನ್ನಿ. Sannidhi cini institute ಇದು ಎಲ್ಲಿದೆ ಅಂತ ಕೇಳ್ತಾ ಇದ್ದೀರಾ? ಇದು ನಾಗರಬಾವಿ ಅಂಬೇಡ್ಕರ್ ಕಾಲೇಜ್ ಆಪೋಸಿಟ್ ಇದೆ, ರೋಡ್ ಸೈಡ್ ಇದೆ. ಬನ್ನಿ. ಇನ್ನು ಹೆಚ್ಚಿನ ಮಾ- ಮಾಹಿತಿ ಡೀಟೇಲ್ಸ್ ಎಲ್ಲ ಬೇಕಾದ್ರೆ ನಿಮ್ಗೆ ಈ ಕೆಳಗಡೆ ಬರ್ತಾ ನಂಬರ್ ಫೋನ್ ಮಾಡಿ. Thank you, all the best. ಉತ್ತರ ಕರ್ನಾಟಕ ಜನತೆಗೆ ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗ್ಲಿ. ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. Thank you.